ತುಂಬಾ ಪ್ರಶ್ನೆಗಳಿದೆ. ಒಂದು ಈ ವಾರದಲ್ಲಿ ದಿಢೀರ್ ಅಂತ 2-3 ದಿವಸದಿಂದ ನೋಡಿದ್ವಿ ಅಂದ್ರೆ ಈ ಗೋಲ್ಡ್ ವಿಷಯದಲ್ಲಿ ತುಂಬಾ ಗೊಂದಲಗಳು. RBI ದಿಢೀರ್ ಅಂತ ಒಂದು ಡ್ರಾಫ್ಟ್ ರೂಲ್ ಕೊಟ್ಟಿದ್ದಾರೆ. ಆ ಡ್ರಾಫ್ಟ್ ರೂಲ್ ಅಲ್ಲಿ ಒಂದು 9 ರೂಲ್ಸ್ ಕೊಟ್ಟಿದ್ದಾರೆ. ಆ ರೂಲ್ಸ್ ಎಲ್ಲ ಒಂಥರ ಈ ಪರಮಾಶ್ಚರ್ಯ ಅನ್ನೋ ತರ ಇದೆ, ಹಾಗೆ ಹೀಗೆ ಅಂತ ತುಂಬಾ.
ಅದರಲ್ಲಿ ಎರಡು ಮೂರು ನ್ಯೂಸ್ ಅಷ್ಟೇ ಪರಮಾಶ್ಚರ್ಯ.
ಓಕೆ ಸರ್, ಈಗ ನಾವು ಗೋಲ್ಡ್ ಅಲ್ಲಿ ಒಂದು ರ್ಯಾಪಿಡ್ ಫೈರ್ ಕ್ವೆಶನ್ ಹೋಗೋಣ ಸರ್. 9 ರೂಲ್ಸ್ ಅನ್ನೋದನ್ನ ಶಾರ್ಟ್ ಆಗಿ ಒಂದೊಂದು ಪುಟ ಹೋಗಿನಿ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್, ಹಾಗೆ ನೋಡ್ತಾ ಇರುವಂತ ಜನರಿಗೆ ಈ ಗೋಲ್ಡ್ ಬಗ್ಗೆ ಏನ್ ಮಾಡ್ಬೋದು ಅಂತ ನಿಮ್ಮ ಒಂದು ಅಡ್ವೈಸ್. ಡ್ರಾಫ್ಟ್ ರೂಲ್ ಏನೇ, ಅದಿನ್ನೂ ಜಾರಿ ತಂದಿಲ್ಲ. ಸೊ ಫಸ್ಟ್ ರೂಲ್ ಏನ್ ಹೇಳ್ತಾರೆ ಅಂದ್ರೆ LTV, loan to value ಬಂದು 75%ಗಿಂತ ಮೇಲೆ ಇರಬಾರ್ದು.
ನನಗೆ ತಿಳಿದ ಮಟ್ಟಿಗೆ ಅದು ನ್ಯಾಯವಾಗೇ ಇದೆ. ನೀವು 2,000 3,000ಕ್ಕೆ ಚಿನ್ನ ತಗೊಂಡಿರ್ತೀರ, 5,000ಕ್ಕೂ ಚಿನ್ನ ತಗೊಂಡಿರ್ತೀರ. ಇವತ್ತು 10,000, ಅದಕ್ಕೆ 75% ಅನ್ನೋದು 7,500 ರೂಪಾಯಿ. 7,500ಕ್ಕಿಂತ ಮೇಲೆ ಕೊಡಬೇಡ ಅನ್ನೋದು ನನಗೆ ರೀಸನಬಲ್ ಅಂತಲೇ ಅನ್ನಿಸ್ತಾ ಇದೆ. ಆದರೆ ನೀವು ಏನು ಎದುರು ನೋಡ್ತಾ ಇದ್ದೀರಾ ಅಂದರೆ 90%ವರೆಗೂ ಕೊಡಬೇಕು ಅಂತ. ಒಂದು 10% ವೊಲೆಟಾಲಿಟಿಯಲ್ಲಿ ಚಿನ್ನ ನಿಮ್ಮ ಕೈ ಬಿಟ್ಟು ಹೋಗ್ಬಿಡ್ತು ಅಂದರೆ ನಾಳೆ ಅವನು ಮಾರ್ಬಿಡ್ತಾನೆ. ಅದರಿಂದ ಈ 75% ಹೆಜ್ಜ್ ಅನ್ನೋದು ಒಂದು ಒಳ್ಳೆ ಹೆಜ್ಜೆ ನನ್ನ ಪ್ರಕಾರ.
ಓಕೆ ಸರ್.